Hi viewers, welcome back to your channel Mamatha C L K ಲಾಗಿಗೆ ಸ್ವಾಗತ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಎಮ್ ಟಿ ಆರ್ ಗುಲಾಬ್ ಜಾಮೂನ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಕ್ಕರೆ, ಎಮ್ ಟಿ ಆರ್ ಪಾವ್ ಪಟ್ನ, ಏಲಕ್ಕಿ ಪುಡಿ, ಕರಿಯಲು ಎಣ್ಣೆ. ಎಮ್ ಟಿ ಆರ್ ಗುಲಾಬ್ ಜಾಮೂನ್ ಪಟ್ನವನ್ನು ಕತ್ತರಿಸಿ ಆ ಪುಡಿಯನ್ನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸುತ್ತಾ ಕಲಯಿಸಿಕೊಳ್ಳಬೇಕು. ಚೆನ್ನಾಗಿ ಕಲಯಿಸಿಕೊಂಡು ತೆಳ್ಳಗೂ ಮಾಡ್ಕೋಬಾರ್ದು, ಗಟ್ಟಿಗೆ ಮಾಡಬಾರ್ದು, ಮೀಡಿಯಮ್ ಕಲಸಿ ಮುಚ್ಚಿಡಬೇಕು. ಇಟ್ಟು ನೆನಿಬೇಕು ಒಂದು ಅರ್ಧ ಗಂಟೆ, ಒಂದು ಗಂಟೆ. ಒಂದು ಪಾತ್ರೆ ಬಿಸಿಯಾಗಲು ಇಟ್ಟು ಸಕ್ಕರೆ ಪಾಕವನ್ನು ರೆಡಿ ಮಾಡ್ಕೋಬೇಕು. ನಮಗೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿ ನೀರನ್ನು ಸೇರಿಸಿ ಸಕ್ಕರೆ ಪಾಕವನ್ನು ಬೇಯಲು ಬಿಡಬೇಕು. ಈ ಕಡೆ ಬಾಣಲಿ ಬಿಸಿಯಾದ ನಂತರ ಅದಕ್ಕೆ ಎಣ್ಣೆಯನ್ನು ಸೇರಿಸಿ ಎಣ್ಣೆ ಬಿಸಿಯಾಗಲು ಬಿಟ್ಟು ಆ ಜಾಮೂನ್ನ ಹಿಟ್ಟು ನೆಂದಿದ ನಂತರ ಕೈಯನ್ನು ಚೆನ್ನಾಗಿ ತೊಳೆದುಕೊಂಡು ಕೈಗೆ ಎಣ್ಣೆ ಹಚ್ಚಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಇಟ್ಕೋಬೇಕು. ಎಲ್ಲ ಹಿಟ್ಟನ್ನು ಚಿಕ್ಕ ಚಿಕ್ಕ ಉಂಡೆಗಳನ್ನು ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ಕರಿಯಲು ಸರಳವಾಗುತ್ತದೆ. ಈಗ ಸ್ವಲ್ಪ ಎಣ್ಣೆ ಬಿಸಿಯಾಗ ಆದ ನಂತರ ಕಡಿಮೆ ಹುರಿಯಲ್ಲಿ ಆ ಜಾಮೂನ್ ಉಂಡೆಗಳನ್ನು ಹಾಕಿ ಎಣ್ಣೆಯಲ್ಲಿ ಕರಿದುಕೊಳ್ಳಬೇಕು. ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಎಲ್ಲ ಕಡೆ ಹುರಿದುಕೊಂಡು ಕರಿದುಕೊಂಡು ನೋಡಿ, ಈ ರೀತಿಯಾಗಿ ಬ್ರೌನ್ ಕಲರ್ ಬರಬೇಕು. ಹೆಚ್ಚಿನ ಹುರಿಯಲ್ಲಿ ಹುರ್ಕೋಬಾರ್ದು, ಸೀದೋಗ್ಬಿಡ್ತವೆ. ಕಡಿಮೆ ಹುರಿಯಲ್ಲಿ ಆ ಉಂಡೆಗಳನ್ನು ಬೇಯಿಸ್ಕೊಂಡ್ರೆ ಒಳಗಡೆ ಚೆನ್ನಾಗಿ ಜಾಮೂನು ಹಸಿ ಹಸಿ ಹಿಟ್ಟು ಇರೋದಿಲ್ಲ, ಜಾಮೂನು ತಿನ್ನಲು ಚೆನ್ನಾಗಿ ಇರುತ್ತೆ. ಈ ರೀತಿಯಾಗಿ ಉಂಡೆಗಳನ್ನೆಲ್ಲ ಕರೆದುಕೊಂಡು ನಂತರ ಸಕ್ಕರೆ ಪಾಕ ರೆಡಿ ಇದೆಯಲ್ಲ, ಅದರಲ್ಲಿ ಹಾಕಿ ಒಂದು ಗಂಟೆ ಮುಚ್ಚಿಡಬೇಕು. ಸಕ್ಕರೆ ಪಾಕ ಎಲ್ಲ ಈಗ ಹೀರಿಕೊಂಡಿರುತ್ತವೆ ಜಾಮೂನು. ನೋಡಿ ಹೇಗೆ ಎಲ್ಲ ಎಷ್ಟು ಚೆಂದಾಗಿ ಆಗಿದಾವಲ್ಲ.
ನಂತರ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳಿ. ಸರ್ವ್ ಮಾಡ್ಕೊಂಡು ಸಕ್ಕರೆ ಪಾಕವನ್ನು ಮೇಲೆ ಹಾಕಿ ಗೋಡಂಬಿಯನ್ನು ಅಲಂಕರಿಸಿದರೆ ತಿನ್ನಲು ಜಾಮೂನ್ ರೆಡಿ. ನೋಡಿ, ಎಷ್ಟು ಸ್ಪಾಂಜಿಯಾಗಿ ಸ್ಮೂತಾಗಿ ಬಂದಿದ್ದಾವೆ. ಒಳಗಡೆ ಎಲ್ಲ ಸಕ್ಕರೆ ಪಾಕ ಹೀರ್ಕೊಂಡು ತುಂಬ ರುಚಿಕರವಾದ ಜಾಮೂನು ತಿನ್ನಲು ಸವಿಯ ಸಿದ್ಧವಾಗಿದ್ದಾವೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ತುಂಬ thanks.